ಓಂ ಸಿದ್ಧ ಸದ್ಗುರುಭ್ಯಂ ಜನನೀ ಜನಕಸ್ತಥಾ ತತ್ವೋಪದೇಶಕರ್ತಾರ ಚಕ್ರವರ್ತಿ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ, ಮೌನಯೋಗಿ ಗುರುನಾಥರೂಢ ಮಹಾಸ್ವಾಮೀಜಿಯವರ, ಸದ್ಗುರು ಶ್ಯಾಮಾನಂದಪ್ಪರ ದಿವ್ಯ ಅವರಿಂದಲೇ ಅನಂತ ನಮನಗಳನ್ನು ಸಮರ್ಪಣೆ ಮಾಡಿ, ಇಲ್ಲಿಯ ಪರ್ಯಂತರ ತಮ್ಮೆಲ್ಲರಿಗೆ ನಿರಾಭಾರಿ ಸದ್ಗುರುವಿನ ಬಗ್ಗೆ ಸಾಕಷ್ಟು ಹೇಳ್ಕೊಂಡು ಬಂದಿರ್ತಕ್ಕಂಥ ಪರಮ ಪೂಜ್ಯ ದಯಾನಂದ ಅಪ್ಪನವರು ಕೂಡ ನಮನಗಳನ್ನು ಸಮರ್ಪಣೆ ಮಾಡಿ, ಅದೇ ರೀತಿ ನಮ್ಮ ಬೆಳಗಲಿಯ ಯೋಗಿಯವರಿಗೂ ಕೂಡ ನಮನಗಳನ್ನು ಸಮರ್ಪಣೆ ಮಾಡಿ, ಆತ್ಮಾನಂದರು ಅವರು ಭಾಳ ಭಾಷಣ ಮಾಡ್ತಿರ್ತಾರೆ. ನೀವು ತೆಲುಗುನಾಗ ಕೇಳ್ಬೇಕು, ನೀವು ಭಾಳ ಚಲೋ ಹೇಳ್ತಾರೆ. ಅವರು ಕೂಡ ನಮನಗಳನ್ನು ಸಮರ್ಪಣೆ ಮಾಡಿ, ನಿರಾಭಾರಿ ಸದ್ಗುರು ಈಗ ಏನೈತಿಲ್ಲ, ಎಲ್ಲ ಮುಗಿಸ್ಬಿಟ್ಟಾರ. ಸೋಮವಾರ ಸಿಗ್ನೇಚರ್ ಅಷ್ಟೇ ನಮ್ಮ. ಅದಕ್ಕೆ ನಿರಾಭಾರಿ ಸದ್ಗುರು ಅಂತಂದರೆ ಯಾರು? ಯಾವುದು ಭಾರವನ್ನು ಹೊರದೆ, ಯಾವ್ಯಾವುದಕ್ಕೂ ಏನು ಲಚಾಂಡ ಹಚ್ಕೊಳ್ದ ನಿಸ್ಪೃಹವಾಗಿರ್ತಲ್ಲ ಅಂಥ ಸದ್ಗುರು. ಈಗ ಗುರು ಅನಿಸಿ ಎಷ್ಟು ಆಕಳ ಜೋಪಾನ ಮಾಡಿನಿ, ಎಷ್ಟೋ ಮಕ್ಕಳು ಸಾಲಿ ಕಲಿಸಿ, ಈಗ ಈಗ ಇದ್ರಾಗ ಬಿದ್ದೋ ಗದ್ದಲ ಅವ್ರಿಗೆ ಏನಂತೀರಿ ನೀವು ಮಾಡ್ಕೊರಿ. ಆದ್ರೆ ಸಿದ್ಧವರು ಹೆಂಗಿದ್ರು ಅಂತ ಕೇಳಿದಾರೆ, ಯಾವುದ್ರಲ್ಲಿ ಒಂದು ಆಸಕ್ತಿ ಇದ್ದಿರಲಿಲ್ಲ ಅವ್ರು. ಏನು ಕಳೆದುದನ್ನು ಹುಡುಕುವನಲ್ಲ, ಬಾರದ್ದನ್ನು ಬಯಸುವನಲ್ಲ. ಏನು ಬಂದ್ರೆ ಬತ್ತು, ಆದ್ರೆ ಹೋತು. ಅತ್ ಕಡೆ ಲಕ್ಷ್ಯ ಹಾಕದೇ ಇರ್ತಕ್ಕಂಥ ಯಾವ ನಿಸ್ಪೃಹ ಮಹಾತ್ಮ ಇದ್ದಲ್ಲ, ಅವನಿಗೆ ಸದ್ಗುರು ಅಂತ ಕರೀರಿ. ಅಂಥ ಸದ್ಗುರು ಅಥವಾ ನಿರಾಭಾರಿ ಸದ್ಗುರು ಏನದಾನಂತ ಕೇಳಿದ್ದಾರ. ಅಂಥ ಒಂದು ಒಮ್ಮೆ ದರ್ಶನ ಆಯ್ತು, ಸ್ಪರ್ಶನ ಆಯ್ತು ಅಂದ್ರೆ ನಮ್ಮ ಜನ್ಮವೇ ಪಾವನ ಆಕೈತಿ.
ಯಾಕಂತ ಕೇಳಿದ್ರೆ ಅಂಥ ಮಹಾತ್ಮನು ಎಲ್ಲಿರ್ತಾನೆ, ಎಲ್ಲಿ ನಿಲ್ಲಿಸ್ತಾನೆ, ಅದಕ್ಕೇನಂದ್ರು ಅಂತ ಕೇಳಿದ್ರೆ, ನಡೆ ದೇವ ಯಾತ್ರೆ ನಿಂದೊಡೆ ವಾರಣಾಸಿ ಮನ ಪಿಡಿದುದೇ ಸುಮತ ಬಹುದು ಯೋಗಿವರನೋಳು ಏನುಂಟು ಅಂತ ಒಂದು ಕಡೆ ಹೇಳ್ಕೊಂಬರ್ತಾರೆ. ಅವ್ರು ಎಲ್ಲಿ ನಡೀತಾರಲ್ಲ ಅದು ದೇವಯಾತ್ರೆ, ಎಲ್ಲಿ ನೆಲೆಸ್ತಾ ಇದ್ದಾರಲ್ಲ ಅದ ಕಾಶಿ ಅಂತ ತಿಳ್ಕೊಳ್ರಿ. ಅವರ ಮನಸ್ಸಿಗೆ ಬಂದಿರತಕ್ಕಂಥ ಮತವನ್ನು ಯಾವುದನ್ನು ಗ್ರಹಣ ಮಾಡ್ತಾರಲ್ಲ ಅದು ಸುಮತ. ಅಂಥ ಮಹಾತ್ಮರಲ್ಲಿ ಹಂಗೆ ಹಿಂಗೆ ಅಂತೇಳಿ ಯಾವ ಕಾಯ್ದೆ ಹಚ್ಚಕ್ಕೆ ಬರೋಂಗಿಲ್ಲ. ಏನು ಅವ್ರ ಇಚ್ಛೆ. ವೇದ ಕೂಡ ಅವ್ರಿಗೆ ಹಿಂಗೆ ನಡೀರಿ ಅಂತ ಹೇಳಂಗಿಲ್ಲ, ನೇತಿ ನೇತಿ ಅಂತ ಹೇಳ್ಕೊಂಡು ಬರ್ತೈತಿ. ಆ ಸ್ಥಿತಿ ಹೇಳಕ್ಕೆ ಬರೋಲ್ಲ. ಅಂಥ ಯಾವ ನಿರಾಭಾರಿ ಸದ್ಗುರು ಇದ್ದಾನಲ್ಲ, ಯಾವುದನ್ನು ಹಚ್ಕೋಬಾರ್ದು. ಕೇವಲ ತನ್ನ ಸ್ವಸ್ವರೂಪ ಸ್ಥಿತಿಯಿಂದ ಇರ್ತಕ್ಕಂಥ ಮಹಾತ್ಮ ಯಾವ ಇದ್ದಾನ, ಯಾವ್ದು ಇಂಥದ್ದು ಮಾಡಬೇಕು ಅನ್ನುವಂಥದ್ದು ಅವನಲ್ಲಿ ಆಶೀರ್ವಾದ. ಅದನ್ನು ಮಾಡ್ಬೇಕು, ಇದನ್ನು ಮಾಡ್ಬೇಕು, ಏನು ಎಲ್ಲ ಬಿಟ್ಟೈತೆ ಅಂದಾಗ ಮತ್ತ್ಯಾಕೆ ಮಾಡಕ್ಕೆ ಹೋಗ್ತೀನಿ ನೀನು? ಸಹಜವಾಗಿ ಏನಾಕೈತಿ ಅಷ್ಟ ಮಾಡೋಕ್ಕೆ ಹೊರತಾಗಿ ಭಾಳ ದೊಡ್ಡ ಆಡಂಬರ ಮಾಡೋಕ್ಕೆ ಹೋದ್ರೆ ಮತ್ತು ನಿಮಗೆ ಅವ್ರಿಗೆ ಏನು ವ್ಯತ್ಯಾಸ? ಅದಕ್ಕೆ ಅಂಥ ಮಹಾತ್ಮ ಸಿಗುವುದು ಭಾಳ ದುರ್ಲಭ ನಿಮ್ಗೆ ಹೇಳ್ತಾನೆ. ಸಾಕಷ್ಟು ಮಂದಿ ಇದಾರೆ ಸಿದ್ಧರು ನಂತರ ಯಾರು ಸಿಕ್ಕಾರೋ? ಸಿಕ್ಕಿಲ್ಲ. ಅಂಥವ್ರೊಂದು ದರ್ಶನ ಸ್ಪರ್ಶನ ಸಂಭಾಷಣೆ ಆತಂದ್ರೆ ಬೇಕಾದ್ದಾಕೈತಿ. ಬರೀ ನೋಟ್ ಮಾತ್ರದಿಂದ ನಮ್ಮನ್ನು ಉದ್ಧಾರ ಮಾಡುವಂಥ ಶಕ್ತಿ ಅವರಲ್ಲೈತಿ. ನೋಡಿ ಕೆಲರಂ ಮುಟ್ಟಿ ಕೆಲರಂ ಮಾತನಾಡಿ ತನ್ನಂತೆ ಮಾಡುವ ಆಚರಣೆಗೆ ಮಿಗೆ ಶರಣು ಅಂತ. ನೋಡಿ ಕೆಲವು ಜನರನ್ನು ಉದ್ಧಾರ ಮಾಡ್ತಾರೆ. ಗುರುನಾಥರು ಏನು ಮಾಡಿದ್ರು? ಮಾತಾಡಲಿಲ್ಲ. ಕರೆ ಅಲ್ಲಿ ಹೋದ ಭಕ್ತರಿಗೆ ನೋಡ್ರಿ ಅಂದ್ರೆ ನಕ್ಕು ಬಿಡೋರು. ಹೀಗೆ ಮಾಡಿ ಕೆಲವು ಮಂದಿ ಉದ್ಧಾರ ಮಾಡ್ರು. ಆ ರೀತಿಯಾಗಿ ನೋಡಿ ಕೆಲರಂ ಮುಟ್ಟಿ ಕೆಲರಂ ಮಾತನಾಡಿ ತನ್ನಂತೆ ಮಾಡುವ ಸಿದ್ಧವರು ಮಾತನಾಡಿ ತನ್ನ ಸ್ವರೂಪವನ್ನು ತಿಳಿಸ್ತಕ್ಕಂಥ, ನಿಮ್ಮ ಸ್ವಲ್ಪ ಜ್ಞಾನವನ್ನು ಮಾಡಿಕೊಟ್ಟಿರ್ತಕ್ಕಂಥ ಪುಣ್ಯಾತ್ಮ ಯಾರ? ಸಿದ್ಧವರು. ಅಂಥ ಸಿದ್ಧವರು ಮಧ್ಯದಾಗ ನಾವು ನೀವೆಲ್ಲ ಬಂದ್ವಿ ಅಂದ್ರೆ ಇದು ಸಾಮಾನ್ಯ ಪುಣ್ಯ ಅಲ್ಲ. ಹಿಂದಿನ ಅನೇಕ ಜನ್ಮದ ನಿಷ್ಕಾಮ ಪುಣ್ಯದ ಫಲನ ಅಂತ ತಿಳ್ಕೋಬೇಕು.
ಎಲ್ಲಿ ನೋಡ್ತೀರ ಎಲ್ಲ ಸಿದ್ಧೌಡ ಮಠ, ಸಿದ್ಧಾರೂಢ ಕೀರ್ತಿ. ಆದರೂ ಇನ್ನೂ ಕೆಲವು ಮಂದಿ ಆಗದೇ ಇದ್ದ ಮಂದಿ ಏನೇನೋ ಮಾಡ್ತಾವ. ಆದರೂ ಆಣೆ ಹೊಕ್ಕಿರ್ತೈತೆ, ಕೆಲವೊಂದು ಏನೋ ಮಾಡ್ತಿರ್ತಾವ, ಅದು ಹಚ್ಕೊಳಂಗಿಲ್ಲ. ಅದಕ್ಕೆ ಶರೀಫ್ ಒಂದು ಕಡೆ ಹೇಳ್ತಾನೆ, ಸದ್ಗುರು ಸಾಕಿದ ಮದ್ದಾನೆ ಬರುತ್ತಿದೆ, ಎದ್ದು ಹೋಗಿರಿ ಎದ್ದು ನಿಂದಕರೆಲ್ಲ. ಅಂಥ ಸದ್ಗುರುವಿನ ಮದ್ದಾನೆ ಏನಿರ್ತಲ್ಲ, ಅದು ಬರೋ ಸಮಯದಾಗ ಯಾವ್ಯಾವುದು ಇನ್ನೂ ನಿಲ್ಲಂಗಿಲ್ಲ. ಅಂಥ ಮಹಾತ್ಮನ ದರ್ಶನ, ಸ್ಪರ್ಶನ, ಸಂಭಾಷಣೆ ಇಂಥದ್ದಾತು ಅಂತಂದ್ರೆ ನಮ್ಮಲ್ಲಿ ಅನಂತ ಜನ್ಮದಲ್ಲಿ ಮಾಡ್ತಕ್ಕಂಥ ಪಾಪ ಏನಿರ್ತಲ್ಲ ತಕ್ಷಣವೇ ಹೋಗಿಬಿಡುತ್ತೆ. ಅದಕ್ಕೆ ಈ ಕತ್ಲು ಎಲ್ಲಿ ತನಕ ಇರ್ತೈತಿ? ಸೂರ್ಯೋದಯ ಆಗುವ ಪರ್ಯಂತ ಇರ್ತೈತಿ. ಸೂರ್ಯೋದಯ ಆದ ನಂತರ ಕತ್ಲು ಇರ್ತೈತೆ ಅನ್ನೋದು ಹೆಂಗೆ ನಾಶ ಆಗಿ ಹೋಗೈತಲ್ಲ, ಹಂಗೆ ಮಹಾತ್ಮನ ಕೃಪಾ ಆಗುವವರೆಗೆ ನಮ್ಮಲ್ಲಿ ಅಜ್ಞಾನ ಇರ್ತೈತೆ. ಆ ಅಂಥ ಮಹಾತ್ಮನ ಕೃಪಾ ನಮಗಾತಂದ್ರೆ ಈ ಅಜ್ಞಾನ ಹೇಳಿ ಹೆಸಲ್ದಂತೆ ಹೋಗ್ತೈತೆ. ಆಮೇಲೆ ಏನಾಕೈತಿ? ಸುಜ್ಞಾನ ಪ್ರಾಪ್ತಿ ಆಕೈತಿ. ಸುಜ್ಞಾನ ಪ್ರಾಪ್ತಿ ಅಂತಂದ್ರೆ ನಿಜವಾಲ್ಪಟ್ಟಂಥ ಸುಖ ಶಾಂತಿ ಆಕೈತಿ. ಅದಕ್ಕೆ ನಿರಾಭಾರಿ ಮತ್ತು ಅಭಾರಿ ಅಂತ ಯಾರು ಅನ್ಬೇಕು? ಅದನ್ನು ಮಾಡಬೇಕು, ಇದನ್ನು ಮಾಡ್ಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು, ಏನೋ ಇಲ್ಲ. ಅಭಾರಿ ಕಂಪನಿ ಅದು. ನಿರಾಭಾರಿ ಅಂದ್ರೆ ಏನು ಏನು ಬಂದ್ರೆ ಬತ್ತು, ಹೋದ್ರೆ ಹೋತು. ಹಿಂಗೆ ನಿಸ್ಪೃಹ ಸ್ಥಿತಿಯಿಂದ ಇರ್ತಕ್ಕಂಥ ಪುಣ್ಯಾತ್ಮ ನಿರಾಭಾರಿ ಸದ್ಗುರು ಅಂತ ಅವನಿಗೆ ಕರಿತಾರೆ. ಅಲ್ಲಿ ಅಂಥ ಮಹಾತ್ಮ ಸಿಗ್ಬೇಕಾದ್ರೆ ಅವ್ರ ಉಪದೇಶ ನಮಗಾಗಬೇಕಂತಂದ್ರೆ ಮೊದಲ ನಮ್ಮ ಅಂತಃಕರಣ ಪರಿಶುದ್ಧ ಆಗ್ಬೇಕು. ನಮ್ಮ ಅಂತಃಕರಣ ಪರಿಶುದ್ಧ ಆಗದ ವಿನಃ ಆ ಉಪದೇಶ ನಿಲ್ಲಂಗಿಲ್ಲ. ಮತ್ತು ಅಂಥವ್ರಿಗೆ ಉಪದೇಶ ಮಾಡಲಿಕ್ಕೂ ಹೋಗಬಾರ್ದು. ಅದಕ್ಕೆ ಸರ್ಪುಷಣದ ಕಡೆ ಹೇಳ್ತಾರೆ, ಪರಿಪಕ್ವ ಹೃದಯರಲ್ಲದ ಮಂದ ಮನುಜರಿಗೆ ಬರಿದೆ ಬೋಧಿಪನೆಂಬ ಭ್ರಮೆಗೆ ಮನುಜ. ನಮ್ಮ ಹೃದಯ ಪಕ್ವವಾಗಬೇಕು, ಅಂತಃಕರಣ ಪರಿಶುದ್ಧ ಆಗಬೇಕು. ಅಂಥ ಸ್ಥಿತಿಯಲ್ಲಿ ಅಂಥ ಮಹಾತ್ಮರಿಗೆ ನಾವು ದರ್ಶನ ಆದೀವಿ ಅಂತಂದ್ರೆ, ಅವ್ರು ಭೇಟಿ ಆದ್ವು ಅಂದ್ರೆ ಅವ್ರ ಕೃಪಾಶೀರ್ವಾದದಿಂದ ಮನುಷ್ಯ ಜನ್ಮ ಸಾರ್ಥಕ ಆಕೈತೆ. ಮತ್ತೆ ಪುನಃ ನಮ್ಮಲ್ಲಿ ಅಜ್ಞಾನ ಇಟ್ಕೊಂಡು ನಾವು ಹಂಗೆ ಹೋಗ್ಬಿಟ್ವು ಅಂದ್ರೆ ಪುನರಪಿ ಜನನಂ ಪುನರಪಿ ಮರಣಂ ಅಂತ ಶಂಕರರು ಹೇಳಿದಂತೆ ಮತ್ತು ಹುಟ್ಟು ಸಾಯದಲ್ಲಿ ನಾವು ಪ್ರವೃತ್ತಿ ಆಗ್ತೀವಿ. ಈ ಹುಟ್ಟು ಸಾವು ಅಂತಕ್ಕಂಥದ್ದು ನಷ್ಟ ಆಗ್ಬೇಕೈತಂದ್ರೆ ಅಂಥ ಮಹಾತ್ಮನಿಗೆ ಶರಣಾಗತರಾಗಿ, ಶರಣಾಗತ ಯಾವುದಕ್ಕಿಂತ ಪೂರ್ವದಲ್ಲಿ ಮುನ್ನವೇ ಭಕ್ತಿ ಕ್ರಿಯೆಯಿಂದ ಅಂತ ಹೇಳ್ಯಾರ. ಹಂಗೆ ನಮ್ಮ ಹೃದಯ ಪರಿಪಕ್ವ ಮಾಡಿಕೊಂಡ ಆಮೇಲೆ ಆ ಮಹಾತ್ಮರ ದರ್ಶನ ತೆಗೆದುಕೊಂಡು ಅವ್ರು ಹೇಳ್ತಕ್ಕಂಥ ಉಪದೇಶವನ್ನು ಕೇಳಿ ಧನ್ಯರಾಗ್ರಂತ ತಮ್ಮೆಲ್ಲರೂ ಕೇಳ್ಕೊಂಡ. ಯಾಕಂದರೆ ಈಗ ಇದರಲ್ಲಿ ಟೈಮ್ದ ಅಭಾವ, ಪೂಜ್ಯರು ಸಾಕಷ್ಟು ಹೇಳ್ಯಾರ. ಅವ್ರು ಹೇಳಿದ ಮೇಲೆ ಹೆಂಗಾಗೈತಿ ಅಂತ ಕೇಳಿದ್ರೆ, ಈ ಉತ್ತರ ಭೂಪತಿದ್ದಲ್ಲ ಏಂತ ಹೇಳತ್ತ, ಹೋಗು ನೀನು ಅటు ಯುದ್ಧ ಮಾಡಿಬರು, ಭಾಳ ಮಂದಿ ಹೋಗ್ಯಾರ ಅಂದ ಕೂಡಲೇ ಇವು ವಾದ ಶಿಸ್ತ ಆರತಿ ಮಾಡ್ರಿ, ಏನೇನೋ ಮಾಡ್ರಿ, ಹೋದ ಯುದ್ಧ ಭೂಮಿಗೆ ಹೋಗಿ ನೋಡಿದ, ಎಲ್ಲ ಮಂದಿ ಬಿದ್ದಿತ್ತು, ತಲೆ ಇಲ್ಲದು, ಕೈ ಇಲ್ಲದು, ಕಾಲು ಇಲ್ಲದು ಬಿದ್ದಿದ್ದು. ಅಬ್ಬಬ್ಬಬ್ಬ ಅಂದೇವು ನೋಡಿ ಅಂದ. ಹೊಳ್ಳಿ ಮನೆಗೆ ಬಂದ. ಮನೆಗೆ ಬಂದ ಹೆಂಡ್ತಂದ್ರೆ ಏನ್ರ ಯುದ್ಧ ಮಾಡ್ರಣ ಮಾಡಿಲ್ಲ, ಯಾರ್ದಾರ ಕೈಯ ಕಾಲ ಕಡರು ಹಂಗೆ ಬಂದ್ರು, ಮೊದ್ಲ ಕಡದ್ರ ಅಂದತ್ತೆ ಅವ್ನಿಗೆ ಉತ್ತರ ಭೂಪತ್ತಾರ. ಹಾಗೆ ಎಲ್ಲ ಮೊದಲೇ ಈ ಮಿಲ್ಟ್ರಿ ಕಂಪ್ನಿ ಕುಲ್ಲ ಮಾಡ್ಯಾರ. ಸುಮ್ಮನೆ ನೇಮ್ ಪ್ರಕಾರ ಅಂತ ಕೆಲವೊಂದು ಮಾತುಗಳನ್ನು ತಮ್ಮೆಲ್ಲರಿಗೆ ಹೇಳಿದ್ದೇನೆ. ಆ ರೀತಿಯಾಗಿ ಅಂಥ ಸದ್ಗುರು, ಜವಾಬ್ದಾರಿ ಸದ್ಗುರು ನಮ್ಮ ನಿಮ್ಮೆಲ್ಲಿಗೆ ಭೇಟಿ ಆಗಬೇಕು, ಅವ್ರ ಕೃಪಾ ಆಗ್ಬೇಕೈತೆ ಅಂದ್ರೆ ನಾವು ಪರಿಪಕ್ವ ಅಂತಃಕರಣದಿಂದ ಕೂಡ್ಕೊಂಡು ಅವ್ರ ಕಡೆಯಿಂದ ಹೋದ್ವಿ ಅಂದ್ರೆ ನಮ್ಮ ಜನ್ಮ ಸಾರ್ಥಕ ಆಕೈತಿ. ಅಂಥ ಸದ್ಬುದ್ಧಿ ಸದ್ ವಿಚಾರಗಳನ್ನು ಸದ್ಗುರು ಸಿದ್ಧವರು ನಮಗೆ ನಿಮಗೆ ಎಲ್ಲರಿಗೂ ಕೃಪೆ ಕರುಣಿಸಿ ಅಂತ ಪ್ರಾರ್ಥಿಸ್ಕೊಂಡೆ ಈ ಪ್ರವಚನಕ್ಕೆ ವಿರಾಮ.
ಚೌತಮ್ಮ.